ಜಿಂಕೆ ನಿನ್ನೆ ರಾತ್ರಿ ಇದು ನಾಯಿ ಹಿಡಿದ ಹಾಗಿದೆ. ಈ ಜಿಂಕೆ ಸ್ವಲ್ಪ ಓಡಾಡ್ಕೊಂಡಿತ್ತು ಇಲ್ಲಿ ತೋಟದಲ್ಲಿ, ನಮ್ಮ ಮನೆ ಹತ್ರನೂ ಬರೋದು, ಈ ಸುತ್ತಮುತ್ತ ಎಲ್ಲ ತಿರುಗಾಡೋದು. ಅಷ್ಟಾಗಿ ಜನರಿಗೆ ಭಯಪಡ್ತಾ ಇರಲಿಲ್ಲ. ಅಂದರೆ ಇದೊಂಥರ ಊರೊಟ್ಟಿನ ಜಿಂಕೆ ಥರ ಇತ್ತು. ಬಹುಶಃ ನಿನ್ನೆ ರಾತ್ರಿ ಇಲ್ಲೊಂದು 8-10 ನಾಯಿಗಳು, ಪೋಲಿ ನಾಯಿಗಳಿದೆ, ಆ ನಾಯಿಗಳು ಸೇರಿ ಇದನ್ನ ಕೊಂದಿದ್ದಾವೆ. ಇಲ್ಲಿ ದೊಡ್ಡ ಪ್ರಮಾಣದಲ್ಲಿ ಜಿಂಕೆಗಳಿದೆ. ಈ ಸುತ್ತಮುತ್ತ ಯಾರು ಕೂಡ ಬೇಟೆ ಆಡಲ್ಲ, ಹಾಗಾಗಿ ಜಿಂಕೆ ಸಂತಾನ ಬಾರಿ ಜಾಸ್ತಿ ಇದೆ. ಇದುವರೆಗೆ ಈ ಭಾಗದಲ್ಲಿ ಈ ಥರದ ದುರಂತ ಆಗಿರಲಿಲ್ಲ. ನಾಯಿಗಳಿಗೆ ಸಿಕ್ಕಿ ಸತ್ತಿದೆ, ಇದೊಂದು ದುರಂತ. ಅದು ಒಳ್ಳೆ ಸಾಧು ಪ್ರಾಣಿಗಳು, ಏನು ಸ್ವಲ್ಪ ರೈತರಿಗೊಂಚೂರು ತೊಂದರೆ ಕೊಡ್ತವೆ, ಸಣ್ಣ ಪುಟ್ಟ ತೊಂದರೆಗಳು ಬಿಟ್ಟರೆ ನಮ್ಮ ಜೊತೆ ಬದುಕ್ತಿರ್ತಕ್ಕಂಥ ಪ್ರಾಣಿಗಳು. ಅದೊಂದು ದುರಂತ ಇದು. ಓಕೆ.